ಗೈಸ್, ಇಷ್ಟು ದಿವಸ ನನ್ನ ವ್ಲಾಗ್ ಅಲ್ಲಿ ನನ್ನ ನೋಡ್ತಿದ್ರಿ. ಇವಾಗ ಇವ್ರ ಹೆಸರು ಗೊತ್ತಿಲ್ಲ, ಇವ್ರ ಯೂಟ್ಯೂಬ್ ಚಾನಲ್ ಗೊತ್ತಿಲ್ಲ. ಇವ್ರಿಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನಿಜವಾಗ್ಲು.
ನೀವೇ ಒಂದಿನ ಹೀರೋ ಆಗಿಬ್ರು ಅಷ್ಟೇ, ಯಾರನ್ನ ನೋಡಕ್ ಹೋಗ್ಬಿಡ್ರಿ.
ತಾಯಿ ಗುಣ ತೀರೋದಿಲ್ಲ ಋಣ.
ಅಲ್ಲಿ ಆ ಕಡೆ ಬಸ್ ಸ್ಟ್ಯಾಂಡ್ ಐತೆ ಅಷ್ಟೇ ಬ್ರೋ.
ಹೌದಾ? ಓಕೆ. ಬಂದ್ಮೇಲೆ ಮಳೆ ಜಾಸ್ತಿ ಆಗಿದೆ.
ಇವಾಗ
ಅಷ್ಟೊಂದು ಗೋಲ್ಡ್ ಕೊಡ್ತಾರೆ ನಿಮ್ಗೆ ಪಾಪ.
ಹಂಗೆ ಬ್ರೋ ಸ್ವಲ್ಪ. ಬ್ರೋ ಏನು ಚೆನ್ನಾಗಿದ್ದೀರಾ ಬ್ರೋ?
ಚೆನ್ನಾಗಿದ್ದೀನಿ.
ಮತ್ತೆ ಸಮಾಚಾರ ಬ್ರೋ?
ಎಲ್ಲ ಹೇಳ್ಬೇಕು.
ಏನಿಲ್ಲ,
ಜ್ಯೂಸು ಜ್ಯೂಸು
ಏನ್ ಜ್ಯೂಸ್ ಜ್ಯೂಸ್ ತಗೋತೀರಾ ಅಂತ ಕೇಳ್ತಿರೋದು.
ಯಾವ್ದು ಯಾವ್ದು ಯಾವ್ದು?
ಮೇಲಿನ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಈ ಊರಿಗೆ ಬಂದಿರೋದು ಒಂದೇ ಒಂದು ಪರ್ಪಸ್ಸು. ಇಲ್ಲೊಬ್ಬ ಯೂಟ್ಯೂಬರ್ ಇದ್ದಾನೆ, ಶರತ್ ಕನ್ನಡಿಗ ಅಂತ. ಒಂದು ಯೂಟ್ಯೂಬ್ ಡೈಲಿ ನೋಡ್ತೀನಿ ನಾನು. ಅದಕ್ಕೆ ಅವ್ರನ್ನ ಮೀಟ್ ಆಗೋಣ ಅಂತ ಬಂದಿದ್ದೀನಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇದೇ ಅವ್ರ ಮನೆ. ಅವ್ರ ದೊಡ್ಡಮ್ಮ ಎಲ್ಲ ಇಲ್ಲೇ ಇದ್ದಾರೆ. ಶರತ್ ಮೇಲ್ಗಡೆ ಇದ್ದಾನಂತೆ. ಈಗ ಮೊನ್ನೆ ಮೊನ್ನೆ ಆಯಿತು ಇವೆಲ್ಲ ಸೀಟ್ ವರ್ಕು ಎಲ್ಲ. ಎಲ್ಲಿಂದಾನೇ ವೀಡಿಯೋಸ್ ಮಾಡೋದು ಅವ್ನು ಇಲ್ಲಿ. ನೋಡೋಣ ಏನು ಮಾಡ್ತಿದ್ದಾರೆ ಅಂತ. Hi bro.
ಇವ ಯಾರೇ? ಅವನವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಬ್ರೋ ನಮಸ್ತೆ, ನೀವು ವ್ಲಾಗ್ಸ್ ಮಾಡ್ತಿದ್ದೀರಾ?
ಬನ್ನಿ ಬ್ರೋ. ಎಲ್ಲಿ ನಿಮ್ ಜಿನಾಲಿ ಅವರೆಲ್ಲ?
ಯಾರು ಇಲ್ಲ ಬ್ರೋ, ಎಲ್ಲ ಕಾಲೇಜು
ಮತ್ತೆ ಇಲ್ಲಿ ಇದೆಲ್ಲಿ ಕಾಟ್ ಖಾಲಿ ಆಗೈತೆ.
ಬ್ರೋ. ಇದು ಮಾರ್ಲೆ ಹಬ್ಬ ಮಾಡ್ತಿದ್ದ ನಾವು, ಅದಕ್ಕೆ.
ಹೌದಾ? ಏನ್ ಐತಿದ್ದೀರಾ ಬ್ರೋ, ವಿಡಿಯೋದಲ್ಲಿ ನಂಗೆ ಕಾಣೋದೇ ಇಲ್ಲ.
ಚೆನ್ನಾಗಿದ್ದೀರಾ? ಯಾವ ನಿಮ್ದು?
ಹೇಳಿ. ನಮ್ದು ಚಿತ್ರದುರ್ಗ ಬ್ರೋ.
ಆರಾಮ. ಚಿತ್ರದಿಂದ ಈ ಕಡೆ ಬಂದಿದ್ದೆ?
ಇಲ್ಲ, ಮೈಸೂರಿಗೆ ಬಂದಿದ್ದೆ.
ಹೌದಾ, ದಸರಾ ನೋಡಕ್ಕೆ ಅಂತನಾ?
ಹಾ, ದಸರಾ ನೋಡಕ್ಕೆಲ್ಲ, ವಿಡಿಯೋ ಅಂತಾನೆ ಬಂದಿದ್ದೆ.
ಮತ್ತೆ ಓಹೋ, ಮುಗಿತಾ ಎಲ್ಲ ವಿಡಿಯೋ ಶೂಟ್ಸು?
ಹಾ, ಎಲ್ಲ ಮುಗೀತು, ನಾಳೆ ಹೋಗ್ತಾ ಇದ್ದೀನಿ.
ಯಾರ್ಯಾರು ಬಂದಿದ್ದೀರಿ?
ಒಬ್ನೇ ಬಂದಿರೋದು.
ಒಬ್ನೇ ಬಂದ್ರೆ?
ಹಾ, ಬಸ್ಸು.
ಯಾವ್ದ್ರಲ್ಲಿ ಬಂದ್ರಿ ಅಂತ? ಬಸ್ಸಲ್ಲಿ ಬಂದ್ರಾ?
ಹಾ, ಊಟ ಎಲ್ಲ ಆಯ್ತು ಬ್ರೋ.
ಊಟ ಮಾಡಿದ್ರಾ? ಬನ್ನಿ ಮಾಡ್ಕೋಗೋರಂತ ಬನ್ನಿ.
ಏ
ಗೈಸ್, ಇಷ್ಟು ದಿವಸ ನನ್ನ ವ್ಲಾಗ್ ಅಲ್ಲಿ ನನ್ನ ನೋಡ್ತಿದ್ರಿ. ಇವಾಗ ಇವ್ರ ಹೆಸರು ಗೊತ್ತಿಲ್ಲ, ಇವ್ರ ಯೂಟ್ಯೂಬ್ ಚಾನಲ್
Emotional damage.
ಗೊತ್ತಿಲ್ಲ. ಇವ್ರಿಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಲವ್ you ಜಾಸ್ತಿ ಗೈಸ್, ಇವ್ರಿಗೂ ಸಪೋರ್ಟ್ ಮಾಡಿ.
ಗೈಸ್, ತುಂಬಾ ದಿವಸದಿಂದ ಕನಸಾಗಿತ್ತು ಶರತ್ ಕನ್ನಡಿಗ ಅವ್ರ ಮನೆಗೆ ಬರ್ಬೇಕು ಅಂತ ಹೇಳಿ. ಇಲ್ಲೇ ಮೈಸೂರಿಗೆ ಬರ್ಬೇಕಾದ್ರೆ ಅವ್ರ ಊರಿಗೂ
ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಬಂದಿದ್ದೀನಿ. ಅವರು ವಿಡಿಯೋ ಮಾಡಿ ಇವತ್ತು ಎಡಿಟ್ ಮಾಡ್ತಿದ್ದಾರೆ ನೋಡಿ. ಶರತ್ ಕನ್ನಡಿಗ ಅವರು ನನಗೆ ಊರಲ್ಲಿ ಕೇಳ್ತಿದ್ರು ಅವ್ರು ಗೊತ್ತಾ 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 ಅಂತ ಹೇಳಿ. ನೋಡಿ, ಅವ್ರ ಮನೆಗೆ ಬಂದಿದ್ದೀನಿ ಇವತ್ತು. ಬಂದು ಅವ್ರನ್ನ ಮೀಟ್ ಮಾಡಿದ್ದೀನಿ, ಮತ್ತೆ ಅವ್ರ ಅಮ್ಮ ಅಪ್ಪ ಅವ್ರಿಗೆಲ್ಲ ಮೀಟ್ ಮಾಡಿದ್ದೀನಿ.
Thank you, thank you, thank you.
ಅವ್ರ ಫ್ರೆಂಡಿಗೆ ಮೀಟ್ ಮಾಡೋಣ ಅಂತ ಕಾಯ್ತಿದ್ದೀನಿ. ಅವರು ತುಂಬಾ ಇಷ್ಟ ನನಗೆ. ಅವರು ಎಲ್ಲ ಹೊಲಕ್ಕೆ ಹೋಗಿದ್ದೀನಿ ಅಂತ ಹೇಳ್ತಿದ್ದಾರೆ.
ಇದು ಶರತ್ತು ಅವತ್ತು ಅಪ್ಲೋಡ್ ಮಾಡೋಕ್ಕೆ ಎಡಿಟ್ ಮಾಡ್ತಾ ಕೂತಿದ್ರು, ಅದಕ್ಕೆ ಮಾತಾಡ್ಸೋಕ್ಕಾಗಿಲ್ಲ. ಅವರೇ ಹೇಳಿದರು, ಮಾತಾಡಿಸ್ಬೇಡಿ ಬ್ರೋ, ಇವತ್ತು ಎಡಿಟ್ ಮಾಡಿ, ಇದು ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಮಾಡಬೇಕು ಅಂತ ಹೇಳಿದ್ದಕ್ಕೆ ಸುಮ್ಮನೆ ಕೂತಿದ್ದೆ. ಇಲ್ಲಾಂದಿದ್ರೆ ಅವ್ರ ಹತ್ರ ಇನ್ನೂ ಏನೇನೋ ಕ್ವಶನ್ ಕೇಳಿ ತಲೆ ತಿಂದ್ಬಿಡ್ತಿದ್ದೆ ಗೈಸ್.
ಅಲ್ಲಿ ಚಿತ್ರದುರ್ಗದಲ್ಲಿ ಕುತ್ಕೊಂಡು ಡೈಲಿ ನೋಡ್ತಿದ್ದೆ.
ಯಾವ ಸ್ಟಾರ್
ಈ ಹುಡುಗ ಏನ್ ಗುರು ಈ ತರ ವಿಡಿಯೋ ಮಾಡ್ತಾನೆ ಅನ್ಕೊಂಡಿದ್ದೆ ಡೈಲಿ.
ಸ್ಟಾರ್ ಎಲ್ಲ.
ನೋಡಿದ್ರೆ ನಿಮ್ಮ ಹತ್ರನೇ ಬಂದು ನೀವು ಅಷ್ಟೊಂದು ಸಿಂಪಲ್ ಅಂತ ನಿಜವಾಗ್ಲೂ ಗೊತ್ತಿರ್ಲಿಲ್ಲ, ದೇವ್ರ ರಾಣಿಗೂ ಗೊತ್ತಿರ್ಲಿಲ್ಲ ಬ್ರೋ.
ನಾನೇ ಬಂದು. ಹೌದು.
ನಿಜವಾಗ್ಲೂ ನನ್ನ ಫ್ರೆಂಡ್ ಯಾರೋ ನನ್ನ ಫ್ರೆಂಡ್ ಅನ್ಕೋಬಹುದು, ಇಲ್ಲಿ ಬಂದು ಅಷ್ಟು ಕ್ಲೋಸ್ ಆಗಿರ್ತಾರೆ.
ಹೌದು ಬ್ರೋ, ಫ್ರೆಂಡ್.
ನೋಡ್ತಾರೆ ಬ್ರೋ ನಿಮ್ ವಿಡಿಯೋಸ್. ಅವತ್ತು ಅಪ್ಪಿ ಜೊತೆ ಪ್ರಾಂಕ್ ಮಾಡಿದ್ರಲ್ಲ ನೀವು, ನಿಜವಾಗ್ಲೂ ಲವ್ ಮಾಡ್ತಿದ್ಯಾ ಅನ್ಕೊಂಡ್ಬಿಟ್ಟಾರ ಅವರು.
ನಿಮ್ಮ ಅಮ್ಮ ಅವರು. ಓಕೆ ಓಕೆ ಓಕೆ.
ಕೇಳೇ ಕೇಳ್ತಾರೆ ಹುಡುಗ, ಕೇಳೇ ಕೇಳ್ತಾರ ಅವರು.
ಇಲ್ಲ ಅಮ್ಮ, ಪ್ರ್ಯಾಂಕ್ ಅಮ್ಮ, ಅದು ಪ್ರ್ಯಾಂಕ್. ಹಾ ಹಾ.
ಆ ಹುಡ್ಗಿ ಚೆನ್ನಾಗಿದ್ದಾಳೆ, ಮದ್ವೆ ಆಗ್ತಾನ ಏನು ಎತ್ತ ಅಂತ. ಅದಕ್ಕೆ ಇಲ್ಲ ಪ್ರಾಂಕ್ ಮಾಡಿದ್ದು, ಇಲ್ಲ ಸುಮ್ನೆ ವಿಡಿಯೋದಲ್ಲಿ ಪ್ರಾಂಕ್ ಅಂತಾರೆ, ಆದ್ರೆ ಅವ್ರ ಮನ್ಸಲ್ಲಿ ಲವ್ ಇರುತ್ತೆ.
ಹಾ ಹಾ.
ಅಷ್ಟು ಚೆನ್ನಾಗಿರೋ ಹುಡ್ಗಿ ಯಾಕೆ ಲವ್ ಮಾಡಲ್ಲ ಅವನು ಅಂತಾರೆ. ಮತ್ತೆ ಮನೇಲಿರೋ ಹುಡ್ಗಿ,
ಹಂಗೇನಿಲ್ಲ, ಪ್ರ್ಯಾಂಕ್ ಪ್ರ್ಯಾಂಕ್ ಅಮ್ಮ, ಅದೆಲ್ಲ ಪ್ರ್ಯಾಂಕ್ ಅಷ್ಟೇ.
ಮತ್ತೆ ಅವ್ರಮ್ಮ ಅವರೆಲ್ಲ ಚೆನ್ನಾಗಿರ್ತಾರಲ್ಲ ನಿಮ್ ಜೊತೆ, ಅದನ್ನೆಲ್ಲ ನೋಡಿ
ಹ್ಮ್ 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 ಹ್ಮ್.
ನಿಜವಾಗ್ಲೂ ಮದ್ವೆ ಆಗುತ್ತೆ ಅನ್ಕೊಂಡ್ಬಿಟ್ಟಾರ ಅವ್ರು.
ಏ ಹೌದಿಲ್ಲ.
ಅದಕ್ಕೆ ಬಂದ ತಕ್ಷಣ ಕೇಳಿದ್ದು ಅಪ್ಪಿ ಜೊತೆ ಏನಾದ್ರು
ಏ, ಆ ಥರ ಇಲ್ಲ ಅಮ್ಮ, ಪ್ರ್ಯಾಂಕ್ ಅಮ್ಮ, ಆ ಥರ ಎಲ್ಲ ಥಿಂಕ್ ಮಾಡಕ್ ಹೋಗ್ಬಿಡಿ.
ಪಕ್ಕ ನೋಡಿ ಒಂಥರ ಖುಷಿ ಬ್ರೋ ನಿಮ್ಮನ್ನ ನೋಡಿ ನಿಜವಾಗ್ಲು.
Thank you, thank you.
ನಾನು ಇಲ್ಲಿವರೆಗೂ ಯಾವ ಹೀರೋನು ನೋಡಿಲ್ಲ ನಾನು.
कितने तेजस्वी लोग हैं हमारे पास, कितने शानदार विचार रखते हैं।
ಅದು ಮಾಮೂಲಿ ನಾರ್ಮಲ್ ಫ್ರೆಂಡ್ಸ್ ಜೊತೆ ಹಿಂಗೆ ಹಿಂಗೆ ಬಿಡ್ತಾರೆ, ಬಟ್ ಒಬ್ಬನೇ ಹೋಯ್ತೀನಿ ಅಂದ್ರೆ.
ಒಟ್ಟು ಸೀರಿಯಸ್ ಆಗಿ ಬೈತಾರ ಬ್ರೋ, ಇಲ್ಲ ಸುಮ್ಮನೆ ಕಂಟೆಂಟ್ ಈಗ?
ಅಯ್ಯೋ ಬ್ರೋ, ಯಾರು ಬ್ರೋ ಹಂಗೆಲ್ಲ ಹೇಳ್ಕೊಡಕೈತದ ಬ್ರೋ, ಹಿಂಗೆ ಹಿಂಗೆ ಬೈರಿ ಅಂತ ಅದು ಆಟೋಮೆಟಿಕ್ ಬರೋದು ಬ್ರೋ.
ಹೌದಾ?
ನಿಮ್ಮಮ್ಮ ನಿಮಗೆ ಬೈತಾರಲ್ಲ, ಹೇಳ್ಕೊಟ್ಟು ಬೈಸ್ಕೊಂತೀರಾ?
ನಮ್ಮಮ್ಮ ಬೈತಾರೆ.
ಅವೆಲ್ಲ ಹಂಗೆ ಬರೋದು.
ಮತ್ತೆ ಅವತ್ತು ಕಾರ್ ಡ್ಯಾಮೇಜ್ ಮಾಡ್ಕೊಂಡ್ ಬಂದ್ರಲ್ಲ, ನಿಮ್ಮಮ್ಮ ತುಂಬಾ ಸಿಟ್ಟು ಮಾಡ್ಕೊಂಡ್ರು.
ಅದು ವಿಡಿಯೋ ಇಲ್ಲ ಬ್ರೋ. ಆಕ್ಚುಲ್ ಆಗಿ ಹೆಂಗ್ ಗೊತ್ತಾ, ನಾವು ವಿಡಿಯೋ ಮಾಡ್ತಿದೀವಿ ಅಂದಾಗ ಬೈಯೋದು ಸ್ವಲ್ಪ ಕಮ್ಮಿ ಮಾಡ್ತಾರೆ, ವಿಡಿಯೋ ಇಲ್ಲ ಅಂದಾಗ್ಲೇ ಜಾಸ್ತಿ ಬೈಯೋದು.
ಹಾ. ಹ್ಮ್. ಹೌದಾ? ನೀವು ವಿಡಿಯೋದಲ್ಲೇ ಅಷ್ಟೊಂದು ಸತಾಯಿಸೋದು ಅನ್ಸುತ್ತಲ್ಲ, ನಾರ್ಮಲ್ ವಿಡಿಯೋ ಇಲ್ಲ ಅಂದ್ರೆ ಸುಮ್ಮನೆ ನಿಮ್ ಪಾಡಿಗೆ ನೀವು ಇದ್ಬಿಡ್ತೀರಾ?
ಇಲ್ಲ, ನಾನು ನಾರ್ಮಲ್ ಆಗಿ ಹೆಂಗಿರ್ತೀನ ಅದನ್ನೇ ವಿಡಿಯೋ ಮಾಡಕ್ಕಲ್ಲ, ಅದ್ರಲ್ಲಿ ಏನೈತೆ.
ನಾರ್ಮಲ್ ಆಗಿ ಹಂಗೆ ಇರ್ತೀರಾ? ಹೌದಾ? ನೀವು ಪಟ್ಟಿರ್ತೀರಾ ಸ್ಟ್ರಗಲ್ಲು, ಹೆಂಗಿರತ್ತೆ ಬ್ರೋ ನಿಮ್ ಸ್ಟ್ರಗಲ್ ಹೆಂಗಿತ್ತು ಮೊದ್ಲಿಗೆ?
ಸ್ಟಾರ್ಟಿಂಗ್ ಅಲ್ಲಿ ಸ್ಟ್ರಗಲ್ ಹೆಂಗಿತ್ತು ಅಂದ್ರೆ,
ಹ್ಮ್. ಹೇಳಿ ಬ್ರೋ, ಹೇಳಿ ಬ್ರೋ. ಅಲ್ಲ, ನೀವು ಯಾವ ತರ ವಿಡಿಯೋ ಮಾಡ್ಬೇಕು ಅಂತ ಎಲ್ಲ ಸ್ಟಾರ್ಟ್ ಮಾಡಿದ್ದು ನೀವು?
ಸ್ಟ್ರಗಲ್ ಅಂದ್ರೆ ನಾರ್ಮಲ್ ಆಗಿ ವಿಡಿಯೋ ಸ್ಟಾರ್ಟ್ ಮಾಡಿದೆ.
ಹ್ಮ್.
ಲೈಕ್ ಅದೇ ಜನಗಳಿಗೆ ಇಷ್ಟ ಆಯ್ತು, ಆದ್ರಿಂದ ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋದೆ ಬ್ರೋ.
ಹೌದಾ? ಇನ್ಸ್ಟಾಗ್ರಾಮ್ ಅಲ್ಲ ಬ್ರೋ?
ಹಾ, ಇನ್ಸ್ಟಾಗ್ರಾಮ್ ಅಲ್ಲಿ. ಆ ಥರ.
ಕಾಲೇಜಲ್ಲೆಲ್ಲ ಹೋಗಿ ಪ್ರಿನ್ಸಿಪಲ್ ಜೊತೆ ಎಲ್ಲ ಚೆನ್ನಾಗಿರ್ತಾರ ಅವರು.
ಅಯ್ಯೋ ಪ್ರಿನ್ಸಿಪಲ್
ನಿಮ್ಮ ವಿಡಿಯೋದಲ್ಲಿ ಮಾತ್ರ ಹಂಗ್ ಮಾಡ್ತಾರ ಇಲ್ಲ?
ಬ್ರೋ, ಇದು ಪ್ರಿನ್ಸಿಪಲ್ ಹಾಕಕ್ ಹೋಗ್ಬಿಡಿ ಬ್ರೋ.
ಯಾಕೆ ತುಂಬಾ ಸಿಟ್ ಮಾಡ್ತಾರೆ?
ಅಲ್ಲಿ ಆ ಕಡೆ ಬಸ್ ಸ್ಟ್ಯಾಂಡ್ ಐತೆ, ಆ ಸ್ಟ್ಯಾಂಡ್.
ಹೌದಾ? ಓಕೆ. ಬಂದ್ಮೇಲೆ ಮಳೆ ಜಾಸ್ತಿ ಆಗಿದೆ. ಶರತ್ ವಿಡಿಯೋ ಮಾಡ್ತಾನಲ್ಲ ಇದೇ ಟೆರೆಸ್ ಮೇಲೆ, ಅವರೆಲ್ಲ ಈಗ ಮೊನ್ನೆ ವಿಡಿಯೋದಲ್ಲಿ ಸೀಟ್ ಎಲ್ಲ ಎತ್ತಿದ್ರಲ್ಲ, ಇವಾಗಲೇ ಮಾಡ್ಸಿದ್ದಾರೆ ಅವರು, ನೋಡ್ಬೋದು ಎಲ್ಲ ಮಾಡ್ಸಿದ್ದಾರೆ. ಮತ್ತೆ ಶರತ್ ಕಾರ್ ನಿಂತ್ಕೊಂಡಿದೆ. ಅಲ್ಲೆಲ್ಲ ಗಾರ್ಡನ್ ಇತ್ತು, ಅವೆಲ್ಲ ಗಾರ್ಡನ್ ಎಲ್ಲ ತೆಗ್ದು ಈಗ ಕಾರ್ ನಿಲ್ಸಕ್ಕೆ ಅಂತ ಮಾಡ್ಸಿದ್ದಾರೆ ಅವರು. ನಾನ್ ಬಂದ್ಮೇಲೆ ಮಳೆ ಜಾಸ್ತಿ ಆಯ್ತು, ಯಾಕೋ ಗೊತ್ತಿಲ್ಲ, ಹೋಗಕ್ಕೆ ಬಿಡ್ತಿಲ್ಲ, ಯಾವಾಗ ನಿಲ್ಲುತ್ತೋ ಏನೋ ಗೊತ್ತಿಲ್ಲ. ನಿಂತ್ಮೇಲೆ ಹೋಗೋಣ ಅಂತ ಕಾಯ್ತಾ ಇದೀನಿ ಇಲ್ಲಿ. ಪಾಪ ಅವ್ರಿಗೂ ಎಷ್ಟಂತ ಸುಮ್ನೆ ಬಂದಾಗ್ಲೇ ಅರ್ಧ ಗಂಟೆ ಆಯ್ತು. ಫ್ಯಾನ್ ಆಗಿ ಬಂದಿದ್ದೀನಿ, ಫ್ಯಾನ್ ಆಗಿ ಹೋಗ್ತಾ ಇರ್ಬೇಕು, ಸುಮ್ನೆ ಫ್ರೆಂಡ್ ಆಗಕ್ಕೆಲ್ಲ ಟ್ರೈ ಮಾಡಬಾರ್ದು. ಎಲ್ಲರೂ ಕಂಡಿಡಿತಾರ ಇಲ್ಲಿ ಆಲ್ಮೋಸ್ಟ್?
ಹ್ಮ್. ಯಾರ ನನ್ನ?
ಹಾ, ಹೌದಾ?
ಹಾ, ಖಂಡಿತ. ಅಪ್ಪ ಜನಲ್ಲಿ ಇಲ್ಲಿ ಐತೆ ಅಪ್ಪ.
ಅಪ್ಪ ಜನ ಅಲ್ಲಿ ಅಲ್ಲಿ ಅದೇ ತಾನೇ ಅಪ್ಪ ಜನ? ಕರೀರಿ ಕರೀರಿ, ಕಂಡಿಡ್ಕೊಂಡ್ ಬರ್ತಿದ್ದಾರೆ ನಿಮ್ಮ ಮಾತಾಡ್ಸೋಣ ಅಂತಾನೆ.
ಹೌದಾ? ನಾವು ಈ ಹುಡುಗನಲ್ವಾ ಅವನು?
ಹಾ,
ಇಲ್ಲಿ ನಿಂತಿರೋನು ಇವನು.
ಯಾರು
ಅಲ್ಲ, ಯಾರು ಇಲ್ಲಿ ಬಿಡ್ಲಿ, ಇವನೇ ತಾನೇ ಅವನು.
ಅದೇ ಯಾರು ಅವನು?
ನಮ್ಗೇನ್ ಗೊತ್ತು?
Emotional damage.
ನಮ್ಮ ಮಾವನ್ ಮಗ ಕಣ.
ಯಾವನು ದಿನೇಶನ್ ಮಗ?
ಹಾ, ನೋಡ್ರಪ್ಪ ಲೆಜೆಂಡ್ ಅಪ್ಪ ಜನ.
ಮಾಡ್ಬಿಡು ಅಂತ ಹೇಳ್ಬಿಡು.
ಹೇಳಿ ಹೇಳಿ.
ವಿಡಿಯೋ
ನಾನು ನಿಜವಾಗ್ಲೂ ಸರಳ ಕನ್ನಡಿಗ ಚೆನ್ನಾಗಿರ್ಬೇಕು ಅಂತ ನಾನು ಬಯಸ್ತೀನಿ.
ಹಾ ಹಾ ಹಾ
ಅದ್ ಬಿಟ್ರೆ ಬೇರೆ ಇದಿಲ್ಲಣ್ಣ.
ಹಾ
ನಮ್ಮ ಕನ್ನಡಿಗ ಸರಳ ಕನ್ನಡಿಗ ಇವತ್ತಿನ ನಾಳ ಮುಂದೆ ಚೆನ್ನಾಗಿರ್ಬೇಕು ಅಂತ ನಾನು ಬಯಸ್ತೀನಿ ಅಣ್ಣ. ಓಕೆ ಅಣ್ಣ?
ಓಕೆ ಓಕೆ ಅಣ್ಣ, ಬಾಯ್ ಅಣ್ಣ.
ಹ್ಮ್ ಹ್ಮ್ ಓಕೆ.
ಚೆನ್ನಾಗ್ ಮಾಡಿ.
ಚೆನ್ನಾಗಿದೆ. ಯಾಕೆ ಖಾಲಿ ಫೋನ್ ಯಾತಕ್ಕೆ ಮಾಡ್ಬೇಕು?
ಹಾ
ನಿಜವಾಗ್ಲೂ ಒಳ್ಳೆ ದೇವಸ್ಥಾನಗಳು ತೆಗಿ.
ಹಾ ಯಾರು?
ಅಲ್ಲಿ ಬತ್ತಾ ನಮ್ ದೊಡ್ಡಪ್ಪ.
ಓ ಹೌದು ಹೌದು ಹೌದು, ಅವರು ಪಾಪ
ದೊಡ್ಡಪ್ಪ ನಿಮ್ ಫ್ಯಾನ್ ಬಂದೆ ನೋಡು.
ಗುರು. ಏನೋ ಫೋರ್
44 5 6 5.
ಏನಣ್ಣ ನಾವೇನು ತಪ್ಪು ಮಾತಾಡಿದ್ವಣ್ಣ?
ಏನು ಮಾತಾಡಿಲ್ಲಣ್ಣ. ಅಣ್ಣ ಏನ್ ಕೋಟ್ರು ಕೊಡಿಸ್ಬೇಕಣ್ಣ ಈಗ ನಿಂಗೆ?
ಅಣ್ಣ ಕೋರ್ಟ್ ಪ್ರಶ್ನೆ ಅಲ್ಲ, ನಮ್ಮ ಮಕ್ಕಳುಗಳೇನಂತವ ನೀನ್ ಈ ತರ ಎಲ್ಲ ಮಾಡಬೇಡ ಅಂತ ಹೇಳ್ತಾವ್ರಣ್ಣ.
ಹಾ
ಅದನ್ನ ನಾವು ತಪ್ಪು ಮಾಡೋದು ನಿಜನ ಅಂತ.
ಹಾ
ಯಾಕಂದ್ರ ನೀವು ಹಿರಿಯವರಾಗಿರ್ಬೋದು ಕಿರಿಯವರಾಗಿರ್ಬೋದು, ಡೈರೆಕ್ಟ್ ಆಗಿ ಹೇಳಿ ಅಣ್ಣ.
ಹಾ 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 ಅಣ್ಣ, ಅದು ಶರತ್ ಕನ್ನಡಿಗೆ ಯಾಕಣ್ಣ ಅಷ್ಟೊಂದು ಗೋಳು ಇಸ್ಕೋತೀರಾ?
ಯಾರು ನಾನು ಗೋಳಿಸಿಲ್ಲ ಕಣ, ಅವನೇ ನಾನು ಎಲ್ಲೂ ಕರ್ಕೊ ಹೋಗಿಲ್ಲ. ಧರ್ಮಸ್ಥಳ ಕರ್ಕೊ ಹೋಗ್ತೀನಿ ಕಣಣ್ಣ ಅಂತಂದ್ರೆ ಧರ್ಮಸ್ಥಳಕ್ಕೂ ಕರ್ಕೊ ಹೋಗಿಲ್ಲ.
ಕರ್ಕೊಂಡ್ ಹೋಗ್ತಾನೆ ತಡಿ ಅಣ್ಣ, ಅವನು ಎಲ್ಲರಿಗೂ
ಯಾವಾಗ ಕರ್ಕೊ ಹೋಗೋದು?
ಟೈಮ್ ಬೇಡಬೇಡ, ಬಿಟ್ಟಾಕ್ಬಿಟ್ಟಿದೆ ಯಾವಾಗ್ಲೂ ನೀನು.
ಕರ್ಕೊಂಡ್ ಹೋಗ್ತಾನೆ. ಹಾ ಬಾ ಅಣ್ಣ, ಅದೇ ಅಣ್ಣ ಬಾರು ನಿಮ್ದು.
ಇಲ್ಲ ಇಲ್ಲ ಅಣ್ಣ, ನಮ್ಮ ನಮ್ಮ ಈ ಮಳೆ ಒಳಗಡೆ
ಯಾವ್ದು ಊರೊಳಗಿಲ್ಲ ಅಣ್ಣ, ಯಾವ
ಏ ಬನ್ನಿ ಬನ್ನಿ, ಕೊಡಿಸ್ತೀನಿ ಬನ್ನಿ. ಯಾವ್ದು ನಿಮ್ದು?
ನಮ್ದೇಂಡ?
ಹಾ
ಅದ್ ಯಾವ್ದು
ಹಾ ಬೇಡ ಅಣ್ಣ.
ಅವ್ರು ಬೇರೆ ನಂಗೆ ಮಾಡ್ಲಿ.
ಹೇಳಿ ಅಣ್ಣ, ಎಲ್ಲಿ ಹೇಳಿ ಅಣ್ಣ. ಲೆಜೆಂಡ್
ಡ್ಯಾಡಿ
ತೋರಿಸಿ ನಮ್ಮ ಬಾಸ್ತೆ ಮೇನ್ ಕಂಟೆಂಟ್ ಅದ್ರಲ್ಲಿ.
ನಿಮ್ ಬಾಸ್ ಆಗ್ಲೇ ಒಂದ್ 5-6 ನಿಮಿಷ ಆಗಿದೆ ಬ್ರೋ ನಿಮ್
ಅಣ್ಣ,
ಹಾ,
ಬಾಸಿಂದು. ಎಷ್ಟಂತ ತೋರಿಸ್ಲಿ, ಬೇಜಾರಾಗಿ ಇರೋ ಸಬ್ಸ್ಕ್ರೈಬರು ಹೋಗ್ತಾರೆ.
ಅದು ಇನ್ನೊಂದ್ ಸ್ವಲ್ಪ ನೀವು ಸಾಯಂಕಾಲ ಬರ್ಬೇಕು, ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಸಿಗುತ್ತೆ.
ನಾನ್ ಕೊಡಿಸ್ತೀನಿ ಅಂದೆ ಅಲ್ವಾ ಬೇಡ ಅಂತಿದ್ದಾರೆ.
ಇವ್ರು ನೋಡಿದ್ರೆ ಸಬ್ಸ್ಕ್ರೈಬರ್ಸ್ ಕಡಿಮೆ ಆಗಲ್ಲ ಬಿಡಿ, ಜಾಸ್ತಿನೇ ಇದ್ದಾರೆ, ಕಡಿಮೆ ಆಗಲ್ಲ.
ಏ ಜಾಸ್ತಿ ಆಗ್ತಾರೆ, ಸುಮ್ನೆ ಹೇಳ್ದೆ ಈಗ ನೋಡಿ.
ನಾನು ಬಾಸ್ ಅಂತ ಹೇಳ್ತಲ್ಲ, ಇವನು ನಮ್ಮ ಅಣ್ಣನ ಮಗ.
ಅಲ್ಲ ನಾನ್ ಕೊಡಿಸ್ತೀನಿ ಅಂದೆ, ಬೇಡ ಅಂತಿದ್ದಾರೆ.
ಹಾ, ಏ ಆತರ ಬೇರೆಯವ್ರು ಕುಡ್ಸೋರು ಕುಡಿಯಲ್ಲ, ಅವ್ರ ಸ್ವಂತ ಸ್ವಂತ ಸರತ್ತು ಇಲ್ಲ ಇವ್ರು ಸ್ವಂತ ದುಡ್ಡಲ್ಲಿ ಕುಡಿಯೋದು.
ಶರು ಹತ್ರ ಮಾತ್ರ
ಇವನು ನಿಜವಾಗ್ಲೂ ಸೊಣ್ಣ ನಮ್ಮ ಅಣ್ಣನ ಮಗ ಆಗ್ಬೇಕು. ಆದ್ರೆ ಇವ್ರು ಎಲ್ಲ ಮಾಡಿ ನಮ್ಮ ಏನು
ನಮ್ದು ವೈರಲ್ ಆಗ್ತಿಲ್ಲ ವಿಡಿಯೋ, ಅದಕ್ಕೆ ಹೊಡ್ಕೊಂಡ್ ಬಂದೀನಿ. ಮಿರಿಂಡ ಅಣ್ಣ, ಅಣ್ಣ ಅವೆಲ್ಲ ಒಳ್ಳೆ ಅಭ್ಯಾಸ ನನಗಿಲ್ಲ ಕಣಣ್ಣ.
ಮೇರಿಂಡ ಮೇರಿಂಡ ಮೇರಿಂಡ
ಸವೆನಪ್ಪ
ಅದು ಇಲ್ಲ.
ಸೈನ್ ಅಪ್ ಇಲ್ಲ ಕಣ.
ಟೀ
ಎಣ್ಣೆ ಕೊಟ್ಟರೆ ತಗೋತಾರೆ, ಎಣ್ಣೆ ಕೊಟ್ಟರೆ ತಗೊಡ್ತಾರೆ, ಎಣ್ಣೆ ತಗೊಂಡ್ ಕೊಡ್ತೀಯಾ?
ಕಾಫಿ ಬ್ಯಾಂಕಲ್ಲಿ ಏನ್ ತಗೋತೀರ?
ಏ ಎಲ್ಲ ಅನ್ಸುತ್ತೆ ಬಂತ ಬಸ್ಸು. ಓಕೆ
ಬ್ರೋ ಹುಷಾರಾಗಿ ಹೋಗಿ, ಮತ್ತೆ ಬನ್ನಿ ಬ್ರೋ.
okay, bye bro, bye bro. ಇವತ್ತು ಫುಲ್ ಡೇ ನಾನು ಶರತ್ ಕನ್ನಡಿಗ ಅಂತ ಹೇಳಿ ಹುಡುಗ ಒಳ್ಳೆಯವನು, ಹಳ್ಳಿ ಪ್ರತಿಭೆ. ಒಂದು ಈಗ 1,93,000 ಏನೋ ಸಬ್ಸ್ಕ್ರೈಬರ್ ಇದ್ದಾರೆ. ನಾನು ಡೈಲಿ ನೋಡ್ತೀನಿ ಅವ್ನ ಲಾಗು, ತುಂಬಾ ಇನ್ಸ್ಪೈರ್ ಆಗ್ತಾನೆ ಆ ಹುಡುಗ ನನಗೆ. ಅದಕ್ಕೆ ಇವತ್ತು ಊರಿಗೆ ಹುಡ್ಕೊಂಡು ಹೋಗಿದ್ದೆ. ನಿಜವಾಗ್ಲೂ ಅವ್ರು ಕೊಟ್ಟಂತ ನಿಜವಾಗ್ಲೂ ಮಾತಾಡ್ಸಲ್ಲ ಅಷ್ಟೊಂದು, ಹೊರಗಿಂದಾನೇ ಹಂಗೆ ಹಾಯ್ ಬಾಯ್ ಹೇಳ್ಕೊಂಡ್ ಬರ್ಬೇಕು ಅನ್ಕೊಂಡಿದ್ದೆ. ಬಟ್ ಅವನು ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾತಾಡ್ಸ್ದ. ಯಾರಾದ್ರೂ ಹೋಗೋದಾದ್ರೆ ಹೋಗಿ ಬನ್ನಿ, ಚೆನ್ನಾಗ್ ಮಾತಾಡ್ಸ್ತಾರೆ. ಮತ್ತೆ ವಿಜಿ ಅವರೆಲ್ಲ ಸಿಕ್ಕಿದ್ರು. ಅವ್ರ ಟೀಮ್ ಏನಾಯ್ತು, ಅವರೆಲ್ಲ ರಾತ್ರಿ ಮಾತ್ರ ಸಿಗೋದು ಅನ್ಸುತ್ತೆ, ಈ ಟೈಮಲ್ಲಿ ಸಿಗಲ್ಲ.